Hi, welcome back to my YouTube channel. ಇವತ್ತು ನಾನೊಂದು ಒಳ್ಳೆ ರೆಸಿಪಿ ಜೊತೆ ಬಂದಿದ್ದೀನಿ. ನಮ್ಮ ಅಂಗನವಾಡಿಗಳಲ್ಲಿ ಕೊಡೋ ಮಕ್ಕಳಿಗೆ ಕೊಡ್ತಾರಲ್ಲ ಪುಷ್ಟಿ ಪೌಡರು, ಅದರಿಂದ ನಾನು ತಾಳಿಪಟ್ಟು ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ಆ ಪೌಡರಿಂದ ನಾವು ತುಂಬ ವೆರೈಟಿ ರೆಸಿಪಿಗಳನ್ನ ಮಾಡ್ಬೋದು. ನಾನು ಡೈಲಿ ಒಂದು ನಾನು ರೆಸಿಪಿನ ಮಾಡಿದಾಗೆಲ್ಲ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ನಾನು ಇದಕ್ಕೆ ಇದನ್ನು ಮಾಡೋದಕ್ಕೆ, ತಾಳಿಪಟ್ಟು ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನಾನಿಲ್ಲಿ ಕೆಸುವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು ನಿಮಗೆ ಆಪ್ಷನಲ್ಲು, ಬೇಕಾದರೆ ತೊಗೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ನಿಮಗೆ ಅವ ಅದು ಸಿಕ್ಕಿದರೆ ಯೂಸ್ ಮಾಡಿದರೆ ಹೆಲ್ತಿಗೆ ತುಂಬಾ ಒಳ್ಳೆಯದು. ಇಲ್ಲಿ ನಾನು ಕೆಸುವಿಂದು ನಮ್ಮ ಮನೆ ಹತ್ರ ಇತ್ತು, ಸೊ ಹಾಗಾಗಿ ಎರಡು ಕೆಸುವಿನ ಎಲೆನ ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಇದ್ರ ಬದಲು ಸಬ್ಸಿಗೆ ಸೊಪ್ಪು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಇದು ಇದು ಎಲೆ ತುಂಬ ದೊಡ್ಡದಾಗಿದೆ ಅಲ್ವಾ, ನಾನು ಇದರಲ್ಲಿ ಎಳೆ ಎಲೆ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫೋಲ್ಡ್ ಮಾಡಿಬಿಟ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು. ಯಾಕೆಂದರೆ ನಮಗೆ ಆ ತಾಳಿಪಟ್ಟನ್ನ ತೊಟ್ಟಬೇಕಾದ್ರೆ ಚೆನ್ನಾಗಿ ತೊಟ್ಟಕ್ಕಾಗಬೇಕು. ಸೊ ಹಾಗಾಗಿ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಇದು ಮಂಗಳೂರು ಸೈಡೆಲ್ಲ ಚೆನ್ನಾಗಿ ಸಿಗುತ್ತೆ. ಇವಾಗ ಈ ಸೈಡು ಎಲ್ಲ ಸೈಡು ಇವಾಗ ಕೆಸುವನ್ನು ಬೆಳೀತಾರೆ. ಅದು ಆಲೂಗೆಡ್ಡೆ ರೀತಿ ಇರುತ್ತಲ್ವ, ಅದ್ರದ್ದು ಎಲೆ. ಇದರಲ್ಲಿ ಚಿರಂಡಿಲೊಂದು ಸೊಪ್ಪು ಬೆಳೆಯುತ್ತೆ, ಸೇಮ್ ಇದೇ ಥರ. ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಅದು ಬಾಯಿ ಕಡ್ತಾ ಬಂದುಬಿಡುತ್ತೆ. ಇದು ಬಂದು ಕೆಸುವಿಂದು ಹೊಲ್ದಗಳಲ್ಲೆಲ್ಲ ಹಾಕಿರ್ತಾರಲ್ಲ ಅದು. ಇದನ್ನು ಸಣ್ಣದಾಗಿ ಕಟ್ ಮಾಡಿದ ಮೇಲೆ ನಾನು ಒಂದು ಪಾತ್ರೆಗೆ ನೋಡಿ ಈ ಥರ ಅಂಗನವಾಡಿ ಪೌಷ್ಟಿ ಪೌಡರ್ ಕೊಡ್ತಾರಲ್ವ, ಅದನ್ನು ಒಂದು ಪ್ಯಾಕೆಟ್ ಹಾಕೋತಾ ಇದ್ದೀನಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಸಣ್ಣಗೆ ಹೆಚ್ಚಿದ್ದು ಮತ್ತು ಈರುಳ್ಳಿ, ಇದನ್ನು ಸಣ್ಣಗೆ ಹೆಚ್ಕೋಬೇಕು. ಯಾಕೆಂದರೆ ನಮಗೆ ನಾವು ರೊಟ್ಟಿ ತೊಡ್ತೀವಲ್ಲ ಆ ಥರ ತೊಟ್ಟಬೇಕು. ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಆಮೇಲೆ ಇದಕ್ಕೆ ಇವಾಗ ನಾನು ಹೆಚ್ಚಿಟ್ಟಿದ್ನೆಲ್ಲ ಕೆಸುವಿನ ಸೊಪ್ಪು, ಅದನ್ನು ಹಾಕೋತಾ ಇದ್ದೀನಿ. ನಿಮ್ಗೆ ನೀವು ಬೇಕಾದರೆ ಮೆಂತ್ಯ ಸೊಪ್ಪು, ಸಬ್ಸಿಗೆ ಸೊಪ್ಪು ಯೂಸ್ ಮಾಡ್ಬೋದು. ಆಮೇಲೆ ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಅದಕ್ಕೆ ಕ್ಯಾರೆಟು, ತೆಂಗಿನಕಾಯಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ನೀವು ಬೇಕಾದರೆ ಪುಷ್ಟಿ ಪೌಡರ್ ಇಲ್ಲ ಅಂದರೆ ಜೋಳದ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದು. ಇವಾಗ ಚೆನ್ನಾಗಿ ಫಸ್ಟು ನೀರು ಹಾಕೋಕ್ಕಿಂತ ಮುಂಚೆ ಮಿಕ್ಸ್ ಮಾಡ್ಕೊಳ್ಳಿ. ಏಕೆಂದರೆ ತರ್ಕ ಅದು ತರಕಾರಿ ಎಲ್ಲ ಹಾಕಿದ್ದೀವಲ್ವ, ಅದು ನೀಟಾಗಿ ಮಿಕ್ಸ್ ಆಗಲಿ ಅಂತ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಳ್ಳಿ. ಜಾಸ್ತಿ ಒಂದೇ ಸಲ ನೀರು ಹಾಕಿ ಕಲಿಸ್ಬೇಡಿ, ಆಮೇಲೆ ತೆಳುವಾದರೆ ಗಟ್ಟಿಗಾದರೆ ಕಷ್ಟ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳಿ. ಇದಕ್ಕೇನು ಬಿಸಿನೀರು ಹಾಕಿ ಕಲಿಸ್ಕೋಬೇಕು ಅನ್ನೋದೇನಿಲ್ಲ, ತಣ್ಣೀರು ಹಾಕ್ಕೊಂಡೆ ಕಲಿಸ್ಕೋಬೋದು. ಇವಾಗ ನಾನಿಲ್ಲಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ. ರೊಟ್ಟಿ ಹಾಕ್ತೀವಲ್ಲ ಅದಕ್ಕೆ ಬಂದರೆ ಸಾಕು. ನೀವು ಕೆಸುವಿನ ಸೊಪ್ಪಲ್ಲಿ ಎರಡು ಥರ ಬರುತ್ತೆ, ಅದು ಒಂದು ಬಾಯಿ ಕಡ್ತಾ ಬರುತ್ತೆ, ಅದನ್ನು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಕಿ ನಿಮ್ಗೇನಾದ್ರು ನೀವು ಯೂಸ್ ಮಾಡೋದಿದ್ದರೆ ಹಾಕಿದ್ದವ್ರನ್ನ ಕೇಳಿಬಿಟ್ಟು ಯೂಸ್ ಮಾಡಿ. ನೋಡಿ, ಈ ಅದಕ್ಕೆ ನಾನು ಕಲಿಸ್ಕೊಂಡಿದ್ದೀನಿ. ಇವಾಗ ಒಂದು ಪೇಪರ್ ಮೇಲೆ ಎಣ್ಣೆ ಹಾಕ್ಕೊಂಡು ನಾನು ತೊಟ್ಕೋತಾ ಇದ್ದೀನಿ.
ನಿಮಗೆ ಬೇಕಾದರೆ ತೆಳುಗೆ ಬೇಕಾದರೂ ತೊಟ್ಕೋಬೋದು, ಮಂದಕ್ಕೆ ಬೇಕಾದರೂ ತೊಟ್ಕೋಬೋದು. ಇಲ್ಲಿ ನಾನು ಒಂದು ಪೇಪರ್ ಮೇಲೆ, ಬಟರ್ ಪೇಪರ್ ಥರ ಬರುತ್ತಲ್ಲ, ಆ ಪೇಪರ್ ಮೇಲೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ತೊಟ್ಕೋತಾ ಇದ್ದೀನಿ. ನೀವು ರೊಟ್ಟಿ ತೊಡ್ತೀರಲ್ವ, ಆ ಥರ ತೊಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತೆಳುವಾಗೆ ತೊಟ್ಕೊಳ್ಳಿ, ಬೇಯಿಸೋದಕ್ಕೆ ಈಸಿ ಆಗೋದಕ್ಕೆ ಆಗುತ್ತೆ ಮತ್ತು ಬೇಗ ಬೆಂದುಬಿಡುತ್ತೆ. ಇವಾಗ ಇದು ತೊಟ್ಟಿದ್ದಾಯಿತು. ಇವಾಗ ನಾನು ತೊಟ್ಬೇಕಾರ್ಲೇ ಹರಳೆನ ಕಾಯಕ್ಕೆ ಇಟ್ಕೊಂಡಿದ್ದೆ. ಇವಾಗ ಒಂದು ಪ್ಯಾ ಹರಳೆ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ನಾನು ಆ ಪೇಪರ್ನ ಮಗ್ಚಾಕ್ತಾಯಿದ್ದೀನಿ. ಇವಾಗ ನಿಧಾನಕ್ಕೆ ಎತ್ಕೊಳ್ಳಿ, ಏಕೆಂದರೆ ಅಂಟ್ಕೊಬಿಡುತ್ತೆ. ನಾವು ತರಕಾರಿ ಎಲ್ಲ ಯೂಸ್ ಮಾಡಿರ್ತೀವಲ್ವ, ಹಂಗಾಗಿ ಅದು ಸ್ವಲ್ಪ ಅದು ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಸೊ ನಿಧಾನಕ್ಕೆ ತೆಕ್ಕೊಳ್ಳಿ. ನಾವು ಈ ಥರ ತರಕಾರಿ ಎಲ್ಲ ಹಾಕಿದಾಗ ಹಸಿಟ್ಟನ್ನ ಹಾಕಿ ರೊಟ್ಟಿ ತೊಟ್ತೀವಲ್ಲ, ಆ ಥರ ತೊಟ್ಟಿದ್ರೆ ಚೆನ್ನಾಗಿ ಬರೋದಿಲ್ಲ, ಅದು ಬೆಂದಾಗ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಹಾಳೆ ಮೇಲೆ ಎಣ್ಣೆ ಹಾಕಿ ತೊಟ್ಕೊಂಡಿದ್ದೀನಿ. ಇವಾಗ ಇದನ್ನು ನೀವು ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೋಬೇಕು. ನೀವೊಂದು ಹಾಕಿ ಒಂದು ಟೂ ಮಿನಿಟ್ಸಿಗೆ ಎತ್ತಕ್ಕೆ ಹೋಗಬೇಡಿ, ಮತ್ತು ನೀರನ್ನ ಸರೋ ಸವರಬೇಡಿ, ಅಕ್ಕಿ ಹಿಟ್ಟಿಗೆ ಸವರ್ತಿರಲ್ಲ ಆ ಥರ. ಇದು ಮಾಮೂಲಿ ಸುಮ್ಮನೆ ಎರಡು ಸೈಡು, ಒಂದು ಸೈಡ್ ಬೆಂದಮೇಲೆ ಫಿಫ್ಟಿ ಪರ್ಸೆಂಟು, ಇನ್ನೊಂದು ಸೈಡು ಮಗ್ಚಾಕಿ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಆಯಿತು. ಇದೇ ರೀತಿ ನೀವು ನೀವು ಕಲಸಿದ ಹಿಟ್ಟನ್ನೆಲ್ಲ ಮಾಡ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ, ಹೆಲ್ತಿಗೂ ಒಳ್ಳೆಯದು. ನಿಮ್ಮ ಮನೇಲಿ ಮಕ್ಕಳು ಅದನ್ನು, ನಾನು ನೋಡ್ದಂಗೆ ಒಂದು ಫಿಫ್ ಏಯ್ಟಿ ಪರ್ಸೆಂಟ್ ಮಕ್ಕಳು ಅದನ್ನು ಇಷ್ಟಪಟ್ಟು ತಿನ್ನೋದಿಲ್ಲ. ಅದನ್ನೇನು ಮಾಡ್ತಾರೆ, ಹಸುಗಳಿಗೆಲ್ಲ ಹಾಕ್ತಾರೆ. ಮುಂಚೆ ಚೆನ್ನಾಗಿ ಬರ್ತಾ ಇರಲಿಲ್ಲ ಅಂಗನವಾಡಿ ಪೌಡರ್ಗಳು, ತರ್ತರಿಯಾಗಿ ಅದರಲ್ಲೇ ಸಕ್ಕರೆ ಕಾಳು ಎಲ್ಲ ಹಂಗೆ ಇರೋದು. ಬಟ್ ಇವಾಗ ಚೆನ್ನಾಗಿ ಮಾಡಿ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ ಪೌಡರು. ಅದನ್ನು ಮಕ್ಕಳಿಗೆ ಯಾವ ಯಾವ ರೀತಿ ಇಷ್ಟಪಟ್ಟು ತಿಂತಾರೆ ಆ ರೀತಿ ಮಾಡಿಕೊಡಿ. ತುಂಬಾ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಆಮೇಲೆ ಮಕ್ಕಳು ಕೂಡ ತಿಂತಾರೆ. ಹೆಲ್ತಿ, ಇದರಲ್ಲಿ ಮೊಳಕೆ ಕಾಳು, ಸಿರಿಧಾನ್ಯಗಳನ್ನೆಲ್ಲ ಯೂಸ್ ಮಾಡಿರ್ತಾರಲ್ವ, ಹೆಲ್ತಿಗೆ ತುಂಬಾ ಒಳ್ಳೆಯದು. ಹಾಗೆ ನೀವು ಹೆವಿ ಫುಡ್ ತಿನ್ನಲ್ಲ, ಲೈಟಾಗಿ ತಿಂತೀನಿ ಅಂದರೆ ಈ ಥರ ರೆಸಿಪಿನ ಖಂಡಿತ ಟ್ರೈ ಮಾಡಿ, ತುಂಬಾ ರುಚಿಯಾಗಿರುತ್ತೆ. ನಾನು ಇದ್ರ ಜೊತೆಗೆ ಬಂದು ಕಾಂಬಿನೇಷನ್ ಆಗಿ ಬೀಟ್ರೋಟ್ ಪಲ್ಯನ ಮಾಡಿದ್ದೆ. ನೀವು ಕೂಡ ಒಂದು ಸಲ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ. ಹಾಗೆ ಟೇಸ್ಟ್ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ನೋಡಿ, ಫೈನಲಾಗಿ ತಾಳಿಪಟ್ಟು ರೆಡಿ ಆಯಿತು. ಪೌಷ್ಟಿಕ ಹಿಟ್ಟಿನ ತಾಳಿಪಟ್ಟು ತುಂಬಾ ರುಚಿಯಾಗಿರುತ್ತೆ ಮತ್ತು ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ ನಿಜವಾಗ್ಲೂ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದ್ರ ಕಾಂಬಿನೇಷನ್ನಾಗಿ ನೀವು ಬೇಕಾದ್ರೆ ಕಾಯಿ ಚಟ್ನಿ ಮಾಡ್ಕೋಬೋದು, ಕೆಂಪು ಚಟ್ನಿ ಮಾಡ್ಕೋಬೋದು. ಬೆಣ್ಣೆ ಜೊತೆ ಅಂತೂ ಇನ್ನೂ ಸೂಪರಾಗಿರುತ್ತೆ. ನಾನಿದ್ರ ಜೊತೆ ಕ್ಯಾ ಬೀಟ್ರೋಟ್ ಪಲ್ಯನ ಮಾಡಿದ್ದೆ. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.